ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗಳ ವ್ಯವಸ್ಥೆ ಸುಧಾರಣೆಯಾಗಬೇಕು, ಇನ್ನು ವೈದ್ಯರ ಮನಸ್ಥಿತಿ ಬದಲಾವಣೆಯಾಗಬೇಕು, ಸಾರ್ವಜನಿಕರ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಬರಬೇಕು. ಈ ನಿಟ್ಟಿನಲ್ಲಿ ಸಮಗ್ರ ಸುಧಾರಣೆಗಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು ಹೇಳಿದ್ದಾರೆ. ಚಿಂತಾಮಣಿ ನಗರದಲ್ಲಿ 8.75 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ಹೆಚ್ಚುವರಿ ಕಟ್ಟಡದ ಕಾಮಗಾರಿಯನ್ನು ಪರಿಶೀಲನೆ ಮಾಡಿ ಮಾತನಾಡಿದ ಅವರು, ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನು 60 ಹಾಸಿಗೆಗಳಿಂದ 100 ಹಾಸಿಗೆಗಳ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಿ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಇನ್ನು ಇದರ ಜೊತೆಗೆ ತುರ್ತು ಸೇವೆಗಳಿಗಾಗಿ ಮತ್ತೊಂದು ಘಟಕದ ವ್ಯವಸ್ಥೆಗೂ ಕೂಡ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ.
ಇನ್ನೇನು ಲಾಸ್ಟ್ ಎಂಡ್.
ಸುಮಾರು 8.75 ಕೋಟಿದು ಕಾಮಗಾರಿ ಪ್ರಗತಿಯಲ್ಲಿದೆ. 2-3 ದಿವಸಗಳ ಹಿಂದೆ ಮೇಲೆ ಕಾಂಕ್ರೀಟ್ ಹಾಕುವಂಥ ಕೆಲಸ ಇತ್ತು. ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆಲ್ಲ ಜವಾಬ್ದಾರಿ ಹೇಳಿದ್ರು. ನನಗೆ ವಿಧಾನಸಭೆ ಅಧಿವೇಶನ ಇತ್ತು. ಕಾಮಗಾರಿ ಗುಣಮಟ್ಟ ಕಾಯ್ಕೋಬೇಕು ಮತ್ತು ಯಾವುದೇ ರೀತಿ ಇಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಅವರು ಸಹಕಾರವನ್ನು ನೀಡಬೇಕು ಅಂತ ಹೇಳಿದ್ರೆ ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯರೆಲ್ಲ ಇಲ್ಲಿದ್ದು ಇಲ್ಲಿ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಇದು 60 ಬೆಡ್ ಇದ್ದಿದ್ದು ಈಗ ಇನ್ನೊಂದು 40 ಬೆಡ್ ಹೆಚ್ಚುವರಿ ಆಗುತ್ತೆ. 100 ಬೆಡ್ 100 ಹಾಸಿಗೆಗಳ ಆಸ್ಪತ್ರೆ ಆಗ್ತದೆ. ಈಗ ಅಲ್ಲಿ ಈಗಾಗಲೇ 100 ಹಾಸಿಗೆಗಳ ಆಸ್ಪತ್ರೆ ಇದೆ. ಈಗ ಅದನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಕ್ಕೆ ಒಂದು ಎಲ್ಲ ರೀತಿ ಸಮಗ್ರ ಯೋಜನೆಯನ್ನು ನಾವು ರೆಡಿ ಮಾಡಿದ್ದೀವಿ. ಈಗ ಅದಕ್ಕೆ ಅನುದಾನ ಒಂದು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಬೇರೆ ಒಂದು ತುರ್ತು ಸೇವೆಗಳ ಒಂದು ವ್ಯವಸ್ಥೆಗೂ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಹೇಳ್ತೀನಿ ಮುಂದೆ, ಅದು ಇದೆಲ್ಲ ಆದಮೇಲೆ ಅದಕ್ಕೆ ಒಂದು ನಮ್ಮ ಗಮನಕ್ಕೆ ತರ್ತೀವಿ. ಅದರಿಂದ ಒಟ್ಟಲ್ಲಿ ಇವತ್ತು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜಿದೆ. ಅಲ್ಲಿ ಒಂದು ಆಸ್ಪತ್ರೆ ಈಗ ಸದ್ಯಕ್ಕೆ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೀತಾ ಇದೆ. ಅಲ್ಲಿಗೆ ಸುಮಾರು 9 ಕೋಟಿ ಚಿಲ್ಲರೆದು ಟೆಂಡರ್ ಆಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ವಿ. CT scan ಇದೆ, ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ, ಈಗ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹಳೆ ಆಸ್ಪತ್ರೆಯಲ್ಲಿ ಪ್ರಾರಂಭ ಮಾಡಿದ್ವಿ ನಾನು ಮಂತ್ರಿ ಆದಮೇಲೆ.
ಕೋಟಿ ಚಿಲ್ಲರೆದು ಟೆಂಡರ್ ಆಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ವಿ. CT scan ಇದೆ, ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ, ಈಗ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹಳೆ ಆಸ್ಪತ್ರೆಯಲ್ಲಿ ಏನು ಪ್ರಾರಂಭ ಮಾಡಿದ್ವಿ ನಾನು ಮಂತ್ರಿ ಆದಮೇಲೆ ಅಲ್ಲಿದೆ. ಈಗ ಅದನ್ನೆಲ್ಲ ಒಂದೇ ಕಡೆ MRI ಕೊಡ್ತೀವಿ ಅಂತ ಹೇಳಿದ್ದಾರೆ ಮಂತ್ರಿಗಳು, ವೈದ್ಯಕೀಯ ಶಿಕ್ಷಣ ಸಚಿವರು. ಯಾಕಂದರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅಲ್ಲೂ ಮೇಲ್ಗಡೆ ಅಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗೆ ಮೇಲ್ಗಡೆ 2 ಅಂತಸ್ತುಗಳನ್ನು ಮಾಡಬೇಕು, ಒಂದೆರಡು ಫ್ಲೋರ್ ಹೆಚ್ಚುವರಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ರೀತಿಯಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಸುಧಾರಿಸಬೇಕು. ನಮಗೆ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ವೈದ್ಯರದು. ಇವತ್ತು ಸುಮಾರು ಬಾರಿ ನಾವು ಬೇರೆ ಬೇರೆ ಒಂದು ಯೋಜನೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ವೈದ್ಯರ ನೇಮಕಾತಿಗೆ ನಾವು ಕರೆದಾಗ ಅಷ್ಟು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ. ಕಾರಣ, ಕೆಲವರು ಭಾಳಷ್ಟು ಜನ PG ಎಕ್ಸಾಮ್ಗೆ, ನೀಟ್ ಎಕ್ಸಾಮ್ಗೆ ಓದಬೇಕು ಅನ್ನೋದು, ಕೆಲವರು ಬರೋದಿಲ್ಲ, ಬಂದರೆ ರಜಾಕ್ಕೆ ಹೋಗ್ತಾರೆ. ಸ್ವಲ್ಪ ಇದು ನಮಗೆ ತಜ್ಞರದ್ದು ಸಮಸ್ಯೆ ಇದೆ. ಈಗ ಇವೆಲ್ಲ ಇದ್ರೂ ಕೂಡ ಇವತ್ತು ನಿರಂತರವಾಗಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥೆ ಸುಧಾರಣೆ ಆಗಬೇಕು, ವೈದ್ಯರ ಮನಸ್ಥಿತಿನೂ ಬದಲಾವಣೆ ಆಗಬೇಕು ಮತ್ತು ಈ ಸರ್ಕಾರಿ ವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ನಂಬಿಕೆ ಬರಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು ನಮ್ಮದು, ನಗರನೂ ದೊಡ್ಡದು, ತಾಲೂಕು ದೊಡ್ಡದು. ಅದರಿಂದ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜ್ ಇರೋದ್ರಿಂದ ಇದನ್ನು ಇಲ್ಲಿ ನಮ್ಮ ಆಸ್ಪತ್ರೆನ ಉನ್ನತ ಮಟ್ಟಕ್ಕೆ ದರ್ಜೆಗೆ ಈಗಾಗಲೇ ನೋಡಿ, ಇದು 100 ಹಾಸಿಗೆ ಆಯಿತು, ಅದು 100 ಹಾಸಿಗೆ ಆಯಿತು. ಇನ್ನೊಂದು ಬೇರೆ ಒಂದು ಸದ್ಯದಲ್ಲೇ ಅದನ್ನು ಕೂಡ ಒಂದೆರಡು ತಿಂಗಳಲ್ಲಿ ತಮ್ಮ ಗಮನಕ್ಕೆ ತರ್ತೀನಿ. ಸೊ ಅದು ಆಗುತ್ತೆ. ಆಮೇಲೆ ಈ ಆಸ್ಪತ್ರೆಯಲ್ಲಿ ಮತ್ತೆ ಇನ್ನೊಂದು 70-80 ಬೆಡ್ ಹೆಚ್ಚು ಮಾಡುವಂಥದ್ದಕ್ಕೆ ಒಂದು ಯೋಜನೆ ರೆಡಿ ಮಾಡಿದ್ದೀವಿ. ಮೇಲೆ ಇನ್ನೂ 2 ಫ್ಲೋರ್ ಕಟ್ಟಬೇಕು ಅಂತಕ್ಕಂಥ ಯೋಜನೆ ಇದೆ ಹಳೆ ಆಸ್ಪತ್ರೆ ಮೇಲೆ. ಒಟ್ಟಾರೆಯಾಗಿ ಅದನ್ನು ಒಂದು ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯ ಇರ್ತದೆ ಆ ರೀತಿ ಅದನ್ನು ವಿನ್ಯಾಸವನ್ನು ಮಾಡಿಸುವಂಥ ಕೆಲಸ ಆಗಿದೆ. ಆದರೆ ಹಣದ ಅನುದಾನದ ಒಂದು ವ್ಯವಸ್ಥೆ ಮಾಡಬೇಕು, ಅದಕ್ಕೂ ಕೂಡ ಏನೇನೋ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದ್ದೀನಿ. ಖಂಡಿತ ಈ ಒಂದು 4 ವರ್ಷ ನನಗಿನ್ನ ಅವಧಿ ಇದೆ. 4 ವರ್ಷದಲ್ಲಿ ಅದನ್ನು ಆದಷ್ಟು ಅದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿ ಇವತ್ತು ಒಳ್ಳೆಯ ಸೇವೆ, ವೈದ್ಯಕೀಯ ಸೇವೆ ನಮ್ಮ ತಾಲೂಕಿನ ಜನತೆಗೆ ಸಿಗಬೇಕು, ಪಕ್ಕದ ಶಿಡ್ಲಘಟ್ಟಕ್ಕೂ ಸಿಗಬೇಕು, ಇನ್ನು ಬೇರೆಯವರು ಹತ್ತಿರದಲ್ಲಿರ್ತಕ್ಕಂಥವ್ರಿಗೂ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಯೋಜನೆ ಹಾಕೊಂಡಿದ್ದೀವಿ. ನಿರಂತರವಾಗಿ ಈಗ ಕೂಡ ನಾವು ಕರೆದಿದ್ದೀವಿ, ಕಾಲ್ಫರ್ ಮಾಡಿದ್ದೀವಿ. ಭಾಳಷ್ಟು ತಜ್ಞ ವೈದ್ಯರ ನೇಮಕಾತಿಗೆ ಸರ್ಕಾರ ತಯಾರಿದೆ ವಿವಿಧ ಯೋಜನೆಗಳಲ್ಲಿ. ಅಂದರೆ ನೇರ ನೇಮಕಾತಿ ಒಂದು ಕಡ್ಡಾಯ ಏನೋ ಒಂದು ಪರ್ಮನೆಂಟ್ ಕಾಯಂ ನೇಮಕಾತಿ ಬಗ್ಗೆ ಇನ್ನೂ ಸರ್ಕಾರ ತೀರ್ಮಾನ ಮಾಡಬೇಕು. ಆದರೆ ಇದನ್ನ ಗುತ್ತಿಗೆ ಆಧಾರದ ಮೇಲೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೆಗೆದುಕೊಳ್ಳುವಂಥದ್ದಕ್ಕೆ ಅಧಿಕಾರ ಇದೆ DHOಗೆ. ಈಗ ಕಾಲ್ಫರ್ ಮಾಡಿದ್ದಾರೆ. ಇವತ್ತು ನರ್ಸಿಂಗ್ ಇದೆ, ಬೇರೆ ಬೇರೆ ಸ್ಟಾಫ್ ಇದೆ, ಸ್ಪೆಷಲಿಸ್ಟ್ ವೈದ್ಯರದ್ದು ದೊಡ್ಡ ಪಟ್ಟಿ ಇದೆ. ಈಗ ಅರ್ಜಿಗಳೆಲ್ಲ ಆಗ್ತಾ ಇದ್ದಾರೆ. ನೋಡೋಣ, ಈಗ ವೈದ್ಯರು ಮುಂದೆ ಬರ್ತಾ ಇಲ್ಲ, ಸರ್ಕಾರ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ. ಆದರೂ ಇವತ್ತು ನಮ್ಮ ಪ್ರಯತ್ನ ನಿರಂತರವಾಗಿದೆ. ಇದು ಎಲ್ಲ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರ ಮೇಲೂ ಅವಲಂಬಿತವಾಗಿರ್ತದೆ. ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಗ್ರಾಮೀಣ ಪ್ರದೇಶದಿಂದ ಕೂಡ ಭಾಳ ಜನ ಹೋಗಿ ಮೆಡಿಕಲ್ ಡಾಕ್ಟರ್ಸ್ ಆಗ್ತಾರೆ. ಎಲ್ಲೊಂದು ಕಡೆ ಅವರು ಕೂಡ ನಾವು ಈ ಭಾಗದಲ್ಲೇ ಬಂದು ನಮ್ಮ ಊರು ನಮ್ಮ ಭಾಗದಲ್ಲೇ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಾಗ ಮಾತ್ರ ಇದು ನಾವು ಫಿಲಪ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಮತ್ತು ದ್ವಿಚಕ್ರ ವಾಹನಗಳು ಮತ್ತು ಕಾರುಗಳೆಲ್ಲ ಎಲ್ಲೆಂದರಲ್ಲಿ.
ನಮ್ಮ ಪ್ರಯತ್ನ ನಿರಂತರ ಸಾಗ್ತಾ ಇದೆ.